ನಮಸ್ಕಾರ Vartha Bharatiya ವೀಕ್ಷಕರಿಗೆ ಬಿಕೋ ಎನ್ನುತ್ತಿದೆ ಸಿದ್ದರಾಮಯ್ಯ ಇಲ್ಲದ ಸದನ ಎನ್ನುವಂತಹ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ವಾರ ರಾಜ್ಯ ವಿಧಾನಸಭೆಯಲ್ಲಿ ರಾಜ್ಯಪಾಲರ ಭಾಷಣ ಆಗಿತ್ತು ಮತ್ತು ಈ ವರ್ಷದ ಬಜೆಟ್ ಮಂಡನೆಯಾಗಿತ್ತು. ಸೋಮವಾರದಿಂದ ಈ ಎರಡೂ ವಿಷಯಗಳ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಆದರೆ ಎರಡೂ ಸದನಗಳಲ್ಲಿ ಚರ್ಚೆ ಆಗ್ತಿಲ್ಲ. ಬೇರೆ ಬೇರೆ ಕಾರಣಗಳಿಗೆ ವಿಷಯಾಂತರಗಳಾಗ್ತಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಏನೂ ನಡೀತಾನೆ ಇಲ್ವೇನೋ ಅನ್ನುವಂಥ ವಾತಾವರಣ ಕಂಡುಬರ್ತಾ ಇದೆ. ಬಹಳ ಮುಖ್ಯವಾಗಿ ಎದ್ದು ಕಾಣ್ತಿರುವಂಥ ಸಂಗತಿ ಏನು ಅಂತಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅನುಪಸ್ಥಿತಿ. ಆ ಕಾರಣಕ್ಕೋಸ್ಕರವೇ ಇವತ್ತಿನ ಈ ಕಾರ್ಯಕ್ರಮದ ಹೆಸರನ್ನು ಸಿದ್ದರಾಮಯ್ಯ ಇಲ್ಲದ ಸದನ ಎನ್ನುವಂತಹ ನಿಟ್ಟಿನಲ್ಲಿ ನಾವು ಕರಿತಾ ಇದ್ದೀವಿ. ಸೊ ಅದಕ್ಕೂ ಮುನ್ನ ಅಂದರೆ ಈ ಕಾರ್ಯಕ್ರಮದ ಡೀಟೇಲನ್ನು ಹೇಳ್ತೀನಿ, ಹೇಗೆ ಬಿಕೋ ಅಂತಿದೆ ಸಿದ್ದರಾಮಯ್ಯ ಇಲ್ಲದ ಸದನ ಅನ್ನುವುದನ್ನು ಹೇಳ್ತೀನಿ. ಅದಕ್ಕೂ ಮೊದಲು Vartha Bharatiಯನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Vartha Bharatiಯ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು Dharaneesh Bookanakere. ಈಗ ಸದನ ಹೇಗೆ ನಡೀತಿದೆ, ಸಿದ್ದರಾಮಯ್ಯ ಇಲ್ಲದ ಸದನ ಹೇಗಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಏನಂದರೆ, ನಾನು ಆಗಲೇ ಹೇಳ್ದಂಗೆ ಈ ಸೋಮವಾರದಿಂದ ಎರಡು ಮುಖ್ಯ ವಿಷಯಗಳು ಚರ್ಚೆ ಆಗಬೇಕಾಗಿತ್ತು. ಒಂದು ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಆಗಬೇಕಾಗಿತ್ತು, ಇನ್ನೊಂದು ಸಿದ್ದರಾಮಯ್ಯ ಅವರು ಮಂಡಿಸಿರುವಂತಹ 16ನೇ ಬಜೆಟ್ ಮೇಲೆ ಚರ್ಚೆ ಆಗಬೇಕಾಗಿತ್ತು. ಆದರೆ ಈ ವಿಷಯಗಳು ಚರ್ಚೆನೇ ಆಗ್ತಾಯಿಲ್ಲ. ಜೊತೆಗೆ ಪ್ರತಿಪಕ್ಷಗಳು ಇದು ಭಾಳ ಆದ್ಯತೆ, ಇದನ್ನು ನೀವು ಚರ್ಚೆಗೆ ತೆಗೆದುಕೊಳ್ಳೇಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಿ ಕೆಲವು ವಿಷಯಗಳನ್ನು ಚರ್ಚೆಗೆ ಇಡಲಾಯ್ತಷ್ಟೇ, ಚರ್ಚೆ ಆಗಿಲ್ಲ. ಅದನ್ನ ಅಂಥದ್ರಲ್ಲಿ ಒಂದು ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳಿಗೆ ಕಾಂಗ್ರೆಸ್ ಕಾರ್ಯಕರ್ತರನ್ನು ನೇಮಿಸಿರುವ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಿ ಅಂತೇಳಿ ವಿರೋಧ ಪಕ್ಷಗಳು ಕೇಳಿದ್ವು, ಆಡಳಿತ ಪಕ್ಷ ಕೊಟ್ಟಿತ್ತು. ಆದರೆ ಆಗಿದ್ದು ಬರೇ ಗದ್ದಲ, ಗಲಾಟೆ, ಕಾಲಹರಣ, ಸಭಾತ್ಯಾಗ, ಪ್ರತಿಭಟನೆ ಇಷ್ಟೇ. ಇದೇ ಥರದ ಸಂಗತಿಗಳು ಕೆಪಿಎಸ್ಸಿ ವಿಷಯಕ್ಕೆ ಸಂಬಂಧಪಟ್ಟಂತೆ. ಕೆಪಿಎಸ್ಸಿನಲ್ಲಿ ಹಗರಣ ಆಗಿದೆ, ಏನೋ ಸರಿಯಾಗಿ ಪರೀಕ್ಷೆ ಆಗಿಲ್ಲ, ಇದರಿಂದ ಅರ್ಹವಾದಂತಹ ಪ್ರತಿಭಾನ್ವಿತ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂಥೇಳಿ ವಿರೋಧ ಪಕ್ಷಗಳು ಸಬ್ಜೆಕ್ಟನ್ನು ತೆಗೆದುಕೊಂಡಿದ್ವು. ಡೆಫಿನೆಟ್ಲಿ ಇದು ಬಹಳ ಒಳ್ಳೆಯ ಸಬ್ಜೆಕ್ಟ್, ಆದರೆ ಚರ್ಚೆ ಆಗಲಿಲ್ಲ. ಇದಕ್ಕೆ ಬಹಳ ಮುಖ್ಯವಾಗಿ ಗೊತ್ತಾಗ್ತಿರುವಂತಹ ಅಥವಾ ಕಂಡುಬರ್ತಿರುವಂಥ ಸಂಗತಿ ಏನು ಅಂತಂದರೆ, ಈ ಸಲ ಮಂಡಿ ನೋವಿನ ತುತ್ತಿಗೆ ಒಳಗಾಗಿರುವಂತಹ ಮುಖ್ಯಮಂತ್ರಿ siddaramaiah ಅವರು ಸಾಮಾನ್ಯವಾಗಿ ಅವರು 40 ವರ್ಷಗಳಿಂದನೂ ಕೂಡ ವಿಧಾನಸಭೆಯಲ್ಲಿ ಭಾಳ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ರು. ಮತ್ತು ನಾನು ಇಷ್ಟು ವರ್ಷ ರಾಜಕೀಯದ ವರದಿಗಾರಿಕೆಯನ್ನು ಮಾಡ್ತಿದ್ದೀನಿ, ಅಲ್ಲಿಂದ ನೋಡ್ಕೊಂಡು ಬರ್ತಿರೋ ಪ್ರಕಾರವಾಗಿ ಕೂಡ siddaramaiah ಅವರ ಗೈರು ಹಾಜರಿ ಈ ಮಟ್ಟಿಗೆ ಯಾವತ್ತೂ ಇರಲಿಲ್ಲ. ಸೊ ಈ ಸಲ ಅವರು ಮಂಡಿ ನೋವಿನ ಕಾರಣಕ್ಕೆ ಬರ್ತಿಲ್ಲ. ಮುಖ್ಯಮಂತ್ರಿ ಆಗಿರೋದ್ರಿಂದ ವಿಪಕ್ಷಗಳು ಅವರೇ ಉತ್ತರ ಕೊಡಬೇಕು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಸಚಿವರು ಉತ್ತರ ಕೊಟ್ಟರೆ ಅದಕ್ಕೆ ಸಮಾಧಾನ ಆಗ್ತಿಲ್ಲ. ಮಧ್ಯ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳ ನಡುವೆ ಸಮನ್ವಯತೆ ಕಂಡು ಬರ್ತಾ ಇಲ್ಲ. ಆ್ಯಕ್ಚುಲಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಅಂತ ಒಂದಿರುತ್ತೆ. ಅಂದರೆ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದ ನಡುವೆ ಯಾವ ವಿಷಯವನ್ನು ಚರ್ಚೆಗೆ ತೆಗೆದುಕೊಳ್ಬೇಕು, ಎಷ್ಟೊತ್ತು ತೆಗೆದುಕೊಳ್ಬೇಕು, ಯಾವ ನಿಯಮಗಳಲ್ಲಿ ಚರ್ಚೆ ಮಾಡಬೇಕು, ಯಾವುದಕ್ಕೆ ಆದ್ಯತೆ ಕೊಡಬೇಕು ಅನ್ನುವಂಥದ್ದೆಲ್ಲವನ್ನು ಡಿಸೈಡ್ ಮಾಡಲಿಕ್ಕೆ. ಜೊತೆಗೆ ಹೀಗೆ ಏನಾದರೂ ಪ್ರತಿಪಕ್ಷಗಳು ಗಲಾಟೆ ಮಾಡಿದಾಗ, ಪ್ರತಿಭಟನೆ ಮಾಡಿದಾಗ, ಬಾವಿಗಿಳಿದು ಏನಾದರೂ ಪ್ರತಿಭಟನೆ ಮುಂದಾದಾಗ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೆ ಸ್ಪೀಕರ್ ನೇತೃತ್ವದಲ್ಲಿ ಬಿಸ್ನೆಸ್ ಅಡ್ವೈಸರಿ ಕಮಿಟಿ, ಕಲಾಪ ಸಲಹಾ ಸಮಿತಿ ಅನ್ನುವಂಥದ್ದು ಒಂದು ಸಮಿತಿ ಇರುತ್ತೆ. ಅದಿದೆಯೋ, ಅದು ಏನು ಮಾಡ್ತಾ ಇದೆ, ಆಡಳಿತ ಮತ್ತು ವಿರೋಧ ಪಕ್ಷಗಳ ಸದಸ್ಯರನ್ನು, ಶಾಸಕರನ್ನು ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ತಿದೆ, ಏನು ಚರ್ಚೆ ಮಾಡ್ತಿದೆ ಅನ್ನೋದು ಒಂದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಈ ಸಲ ವಿಧಾನಸಭೆಯ ಕಲಾಪ ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ನಲ್ಲಿ ಎರಡೂ ಕಡೆ ಕೂಡ ಬಹಳ ಕಡಿಮೆ ಅವಧಿಗೆ ಸದನ ನಡೀತಾ ಇದೆ. ಉಳಿದಂತೆ ಪ್ರತಿಭಟನೆ, ಧರಣಿ, ಗೊಂದಲ, ಗದ್ದಲ ಇದೇ ಆಗ್ತಾ ಇದೆ. ನಾನು ಆಗಲೇ ಹೇಳ್ದಂಗೆ ಮುಖ್ಯಮಂತ್ರಿ siddaramaiah ಇಲ್ಲದೇ ಇರೋ ಕಾರಣಕ್ಕೆ ಈಗ ನೋಡಿ, ಫಾರ್ ಎಕ್ಸಾಂಪಲ್, ಸೋಮವಾರದಿಂದ ಇಷ್ಟು ದಿನ ನಡೀತು, ಚರ್ಚೆ ಏನೂ ಆಗಲಿಲ್ಲ, ಕಾಲಹರಣ ಆಯಿತು. ಇವತ್ತು ಅದು ಮಧ್ಯಾಹ್ನ ನಂತರ ಮುಖ್ಯಮಂತ್ರಿ siddaramaiah ಸದನಕ್ಕೆ ಬಂದರು. ಬಂದ ಮೇಲೆ ನಾನು ಆಗಲೇ ಉಲ್ಲೇಖ ಮಾಡಿದಂತೆ ಎರಡು ವಿಷಯಗಳಿಗೆ ಸಂಬಂಧಪಟ್ಟಂತೆ, ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಕಾಂಗ್ರೆಸ್ ಕಾರ್ಯಕರ್ತರನ್ನು ನೇಮಿಸಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ, ಕೆಪಿಎಸ್ಸಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅವರು ಉತ್ತರ ಕೊಟ್ಟರು. ಏನೋ ನಾವು ಪರಿಶೀಲಿಸ್ತೀವಿ, ಕ್ರಮ ಕೈಗೊಳ್ತೀವಿ ಅನ್ನುವಂಥ ಉತ್ತರನೇ ಆಗಿದೆ. ಅದೇನು ಭಾಳ ದೊಡ್ಡ ನಿರ್ಧಾರ ಏನು ಆಗ್ಬಿಟ್ಟಿಲ್ಲ. ಬಟ್ ಆದರೆ ಅವರು ಬಂದು ಚರ್ಚೆಯಲ್ಲಿ ಪಾಲ್ಗೊಂಡು ಉತ್ತರ ಕೊಟ್ಟಿದ್ದರಿಂದಾಗಿ ವಿಪಕ್ಷಗಳು ಮಣಿದಿವೆ ಅಥವಾ ಸಮಾಧಾನ ಆಗಿವೆ ವಿಪಕ್ಷಗಳ ನಾಯಕರಿಗೆ. ಇದರಿಂದಾಗಿ ಈಗ ಕಲಾಪ ಸುಗಮವಾಗಿ ಸಾಗ್ತಿದೆ. ಇದು ನಾನೊಂದು ಎಕ್ಸಾಂಪಲ್ ಹೇಳಿದ್ದಷ್ಟೇ. ಸೊ ಕಳೆದ ವಾರ ರಾಜ್ಯಪಾಲರ ಭಾಷಣ ವಿಷಯಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಬಜೆಟ್ಗೆ ಸಂಬಂಧಪಟ್ಟ ಬಿಟ್ಟರೆ ಬೇರೆನೂ ಆಗಿರಲಿಲ್ಲ. ಈ ವಾರ ಇನ್ನೂ ಏನೂ ಆಗುವಂಥ ಸೂಚನೆಗಳೇ ಇರಲಿಲ್ಲ. ಈಗ ನಾಳೆಯಿಂದನಾದರೂ ಅಷ್ಟೇ ರಾಜ್ಯಪಾಲರ ಭಾಷಣ ಮೇಲೆ ಅದಕ್ಕೆ ಪ್ರತಿಕ್ರಿಯೆಯಾಗಿ siddaramaiah ಪ್ರತಿಕ್ರಿಯೆ ಭಾಷಣವನ್ನು ಮಾಡಬೇಕು. ಬಜೆಟ್ ಮೇಲೆ ವಿರೋಧ ಪಕ್ಷದ ನಾಯಕರು ಸೇರಿದಂತೆ ಬೇರೆ ಬೇರೆ ಶಾಸಕರು, ಹಿರಿಯ ಶಾಸಕರು, ಆಡಳಿತ ಪಕ್ಷದವರು ಇವರೆಲ್ಲ ಮಾತಾಡಿದ ಮೇಲೆ ಅಂತಿಮವಾಗಿ ಮುಖ್ಯಮಂತ್ರಿಗಳು ಎಲ್ಲವನ್ನು ಸೇರಿದಂತೆ ಅಥವಾ ಎಲ್ಲರಿಗೂ ಪ್ರತಿಕ್ರಿಯೆ ಕೊಡುವ ರೀತಿಯಲ್ಲಿ, ಸಮರ್ಥಿಸ್ಕೊಳ್ಳೋ ರೀತಿಯಲ್ಲಿ ಮಾತನಾಡಬೇಕು. ಅದರ ಹೊರತಾಗಿ ಹಲವಾರು ವಿಷಯಗಳು ಚರ್ಚೆ ಆಗಬೇಕಾಗತ್ತೆ. ಆ ಚರ್ಚೆಗೆ ಸಿದ್ದರಾಮಯ್ಯ ಇದ್ದರೆ ಸರಿ, ಸಿದ್ದರಾಮಯ್ಯ ಇದ್ದರೆ ಸದನ ನಡೆಯುತ್ತೆ, ಇಲ್ಲ ಇಲ್ಲ ಅನ್ನುವಂಥ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ. ಮತ್ತು ನಾನು ಕೂಡ ಏನೋ ರೂಲಿಂಗ್ ಲಾಂಜು ಮತ್ತು ಅಪೋಸಿಷನ್ ಲಾಂಜಲ್ಲಿ ಏನು ನೋಡ್ತಿದ್ಬೇಕಾದ್ರೆ ಸದಸ್ಯರ ಅಭಿಪ್ರಾಯ, ಶಾಸಕರ ಅಭಿಪ್ರಾಯ ಇದೇ ರೀತಿ ಇತ್ತು. ಮುಖ್ಯಮಂತ್ರಿ ಇದ್ದಿದ್ರೆ ನಡೀತಾ ಇತ್ತು, ಅವರು ಉತ್ತರ ಕೊಡ್ತಾಯಿದ್ರು, ಅವ್ರು ಪ್ರತಿಕ್ರಿಯೆ ಕೊಡ್ತಾಯಿದ್ರು, ಆವಾಗ ವಿರೋಧ ಪಕ್ಷದವ್ರಿಗೆ ಸಮಾಧಾನ ಆಗ್ತಿತ್ತು, ಇಷ್ಟು ಗಲಾಟೆ ಆಗ್ತಿರ್ಲಿಲ್ಲ, ಇಷ್ಟು ಕಾಲಹರಣ ಆಗ್ತಿರಲಿಲ್ಲ ಅನ್ನುವಂಥ ಮಾತುಗಳೆಲ್ಲ ಕೇಳ್ಪಟ್ಟಿದ್ದಾವೆ. ಸೊ ಇದರಿಂದ ಒಂದು ಭಾಳ ಆತಂಕಕಾರಿಯಾದಂಥ ಸಂಗತಿ ಏನು ಅಂತಂದರೆ, ಯಾರೋ ಒಬ್ಬ ನಾಯಕ, ಸಿದ್ದರಾಮಯ್ಯ ಇರಲಿ, ಸಂಸತ್ನಲ್ಲಿ ಮೋದಿ ಇರಲಿ ಅಥವಾ ಮತ್ತೊಬ್ಬರು ಇರಲಿ, ಹಾಗೆ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ಓಕೆ, ಅವರು ಅನಾರೋಗ್ಯದ ಕಾರಣದಿಂದನೋ ಮತ್ತೊಂದು ಕಾರಣದಿಂದನೋ ಕೆಲವೊಮ್ಮೆ ಅಲಭ್ಯರಾದರೆ, ಸಿಗದೇ ಇದ್ದರೆ, ಬರದೇ ಇದ್ದರೆ ಚರ್ಚೆಗಳು, ಕಲಾಪಗಳು ಅದ್ರ ಪಾಡ್ಗೆ ಅದು ನಡೆಯೋ ರೀತಿ ಆಗಬೇಕು. ಅದಕ್ಕೆ ಸ್ಪೀಕರ್ ವಿಶೇಷ ಆದ್ಯತೆಯನ್ನು ಕೊಡಬೇಕು. ಆಡಳಿತ ಪಕ್ಷದ ನಾಯಕರು ಅವರು ವಿರೋಧ ಪಕ್ಷಗಳನ್ನು ಹೆಚ್ಚು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದಡಿಯನ್ನು ಇಡಬೇಕು. ವಿಪಕ್ಷಗಳು ಕೂಡ ಮುಖ್ಯಮಂತ್ರಿನೇ ಬಂದು ಉತ್ತರ ಕೊಡಲಿ ಅಂತೇಳಿ ಧರಣಿ ಮಾಡಿ, ಸಭಾತ್ಯಾಗ ಮಾಡಿ ಕಾಲಹರಣ ಮಾಡಬಾರ್ದು. ಅವರು ಕೂಡ ಮುಖ್ಯ ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು. ಈಗ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಇರ್ಬೋದು, ಸಮಿತಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಕೆಪಿಎಸ್ಸಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಏನು ರಾಜ್ಯದಲ್ಲಿ ಬೇರೆ ಏನು ಸಮಸ್ಯೆಗಳೇ ಇಲ್ವಾ, ಎಲ್ಲವೂ ಸುಸೂತ್ರವಾಗಿದವಾ? ವಿಪಕ್ಷಗಳು ರಾಜ್ಯದ ಜನರ ಸಮಸ್ಯೆಯನ್ನು ಸದನದ ಮುಂದೆ ಇಡಬೇಕೋ ಬೇಡವೋ, ಚರ್ಚೆ ಆಗಬೇಕೋ ಬೇಡವೋ? ಸೊ ಅದು ವಿರೋಧ ಪಕ್ಷಗಳ ಕರ್ತವ್ಯವೋ ಅಲ್ಲವೋ? ಸೊ ಇದ್ರ ಬಗ್ಗೆ ವಿರೋಧ ಪಕ್ಷಗಳು ಕೂಡ ಜವಾಬ್ದಾರಿಯಿಂದ ವರ್ತಿಸಬೇಕು. ಅಫ್ಕೋರ್ಸ್ ಆಡಳಿತ ಪಕ್ಷಕ್ಕೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಆ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ಆಡಳಿತ ಪಕ್ಷ ನಿಭಾಯಿಸಬೇಕು. ಮುಂದಾದರೂ ಈ ರೀತಿಯ ಆಗದೆ ಇರಲಿ, ಜನರ ದುಡ್ಡು ವ್ಯರ್ಥ ಆಗದೆ ಇರಲಿ ಅಂತೇಳಿ ಆಶಿಸಿ ಇವತ್ತಿನ ಈ ಕಾರ್ಯಕ್ರಮವನ್ನು ಸಿದ್ದರಾಮಯ್ಯ ಇಲ್ಲದೆ ಬಿಕೋ ಎನ್ನುತ್ತಿರುವ ಸದನ ಎನ್ನುವಂಥ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.